Gulbarga ವಿಶ್ವವಿದ್ಯಾಲಯದಲ್ಲಿ ಫೆಬ್ರವರಿ ಹದಿನೇಳು ಮತ್ತು ಹದಿನೆಂಟರಂದು ಹಮ್ಮಿಕೊಂಡಿದ್ದ ಕಲ್ಯಾಣ ಕರ್ನಾಟಕ ರಾಷ್ಟ್ರೀಯ ಸಾಹಿತ್ಯೋತ್ಸವ ಯಶಸ್ವಿಯಾಗಿ ಜರುಗಿತು. ಕನ್ನಡ ಅಧ್ಯಯನ ಸಂಸ್ಥೆ ಹಾಗೂ ಪಾಲಿ ಮತ್ತು ಬೌದ್ಧ ಅಧ್ಯಯನ ಸಂಸ್ಥೆ ನೇತೃತ್ವದಲ್ಲಿ ನಡೆದ ಈ ಸಾಹಿತ್ಯೋತ್ಸವದಲ್ಲಿ ರಾಜ್ಯ ಮತ್ತು ಹೊರ ರಾಜ್ಯದ ಸುಮಾರು ನೂರ ಐವತ್ತು ಸಾಹಿತಿಗಳು, ಸಂಶೋಧಕರು ಹಾಗೂ ಸಂಶೋಧನಾ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಎರಡು ದಿನಗಳ ಕಾಲ ನಡೆದ ಈ ಸಾಹಿತ್ಯೋತ್ಸವದಲ್ಲಿ ಹರಿಹರ ಸಭಾಂಗಣ, ಅನುಭವ ಮಂಟಪ, ಕನಕ ಸಭಾಂಗಣ, ಕವಿರಾಜ ಮಾರ್ಗ ಸಭಾಂಗಣ, ಬಸವ ಸಭಾಂಗಣಗಳಲ್ಲಿ ಏಕಕಾಲದಲ್ಲಿ ಕನ್ನಡ, ಹಿಂದಿ, ಇಂಗ್ಲಿಷ್, ಉರ್ದು, ಪರ್ಷಿಯನ್, ಮರಾಠಿ, ಪಾಲಿ ಸೇರಿದಂತೆ ವಿವಿಧ ವಿಷಯಗಳ ಒಟ್ಟಾರೆ ಮೂವತ್ತೇಳು ಗೋಷ್ಠಿಗಳು ಜರುಗಿದವು. ಜೊತೆಗೆ ನೂರಕ್ಕೂ ಹೆಚ್ಚು ಕಾಲೇಜುಗಳ ಪ್ರಾಧ್ಯಾಪಕರು, ಸಂಶೋಧನಾ ವಿದ್ಯಾರ್ಥಿಗಳು ತಮ್ಮ ಪ್ರಬಂಧ ಮಂಡಿಸಿದರು. ಫೆಬ್ರವರಿ ಹದಿನೇಳರಂದು ಸಂಸ್ಕೃತಿ ಚಿಂತಕ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಸಾಹಿತ್ಯೋತ್ಸವಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಭಿನ್ನಾಭಿಪ್ರಾಯಗಳ ಮಧ್ಯೆ ಸಂವಾದ ನಡೆಸುವುದು ಸಾಧ್ಯ ಎನ್ನುವ ವಾತಾವರಣ ಸೃಷ್ಟಿಯಾಗಬೇಕು ಎಂದರು. ದೇಶದಲ್ಲಿ ಇಂದು ಸಾರ್ವಜನಿಕ ಬದುಕು ಕಲುಷಿತವಾಗಿರುವ ಸಂದರ್ಭದಲ್ಲಿ ನಾವಿದ್ದೇವೆ. ನಮ್ಮಲ್ಲಿ ವಿವೇಕದ ಜಾಗದಲ್ಲಿ ಉದ್ರೇಕ ಹೆಚ್ಚಾಗಿದೆ. ಸಂವಾದದ ಜಾಗವನ್ನು ಉನ್ಮಾದ ನುಂಗಿ ಹಾಕುತ್ತಿದೆ ಎಂದು ಅವರು ಕಳವಳ ವ್ಯಕ್ತಪಡಿಸಿದರು.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಈ ಥರದ ಕಾರ್ಯಕ್ರಮ ಮಾಡಬೇಕು ಅಂತ ನನ್ನ ಮೈಂಡಲ್ಲಿ ಯಾಕೆ ಹುಟ್ಕೊಳ್ತು ಅಂದರೆ, ದೇಶದಲ್ಲಿ ವೈಚಾರಿಕತೆ ಈಗ ಎಲ್ಲೋ ಒಂದು ಕಡೆ ಆತಂಕ ಎದುರಿಸ್ತಾ ಇತ್ತು. ಅಂಬೇಡ್ಕರ್ ಚಿಂತನೆ ಮತ್ತು ಜಾತ್ಯತೀತ ನಿಲುವುಗಳು ಸ್ವಲ್ಪ ಈ ಅಸಹಿಷ್ಣುತೆಯನ್ನು ಎದುರಿಸ್ತಾ ಇರೋದ್ರಿಂದ ಯುವ ಪೀಳಿಗೆಯಲ್ಲಿ ಮತ್ತು ಯುವ ಲೇಖಕರಲ್ಲಿ ಈ ಥರದೊಂದು ಚರ್ಚೆ ಆಗಬೇಕು. ಯಾವುದೇ ಧರ್ಮದ ವಾಸನೆ ಇಲ್ಲದೆ, ಜಾತಿಯ ವಾಸನೆ ಇಲ್ಲದೆ ಇರತಕ್ಕಂಥ ಬರಹಗಾರರು ಒಂದು ಕಡೆ ಸೇರಬೇಕು. ಒಂದು ಸಾಮಾಜಿಕ ನೆಲೆಯಲ್ಲಿ ಸೌಹಾರ್ದತೆಯನ್ನು ಪ್ರತಿಪಾದನೆ ಮಾಡುವಂತಹ ಚಿಂತನೆ ಈ ನೆಲದಲ್ಲಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶ ನಂದಿತ್ತು. ಅದಕ್ಕೆಲ್ಲ ಕಾರಣ ಏನಂದರೆ, ಈ ನೆಲದ ಬಸವಾದಿ ಶರಣರು, ಬೌದ್ಧ ಮತ್ತು ಜೈನರು, ಸೂಫಿಗಳು, ತತ್ವಪದಕಾರರು, ದಲಿತ ಬಂಡಾಯದವರು, ಜಾನಪದರು, ಇವರೆಲ್ಲರೂ ಈ ಪ್ರದೇಶದಲ್ಲಿ ವಿಶೇಷವಾಗಿ ಈ ಒಂದು ಸಮ್ ಸಮೂಹ ಬದಲಾವಣೆಗೆ, ಸಮುದಾಯ ಬದಲಾವಣೆಗೆ ಕೆಲಸ ಮಾಡಿದ್ದಾರೆ. ಆದರೆ ದುರಾದೃಷ್ಟ ಇತ್ತೀಚಿನ ದಿನಗಳಲ್ಲಿ ಇದಕ್ಕೊಂದಿಷ್ಟು ಆತಂಕ ಬಂದಿರೋದ್ರಿಂದ ಅಧ್ಯಾಪಕನ ಪ್ರಾಧ್ಯಾಪಕನಾಗಿ, ಒಬ್ಬ ಲೇಖಕನಾಗಿ ಸಮಾಜದ ಒಂದು ಪ್ರತಿನಿಧಿಯಾಗಿ ಮಾತಾಡಬೇಕು ಅನ್ನೋ ಉದ್ದೇಶ ನಂದಿತ್ತು. ನಾನೊಬ್ಬನೇ ಮಾತಾಡಿದ್ರೆ ಸಾಲದು, ಇಡೀ ರಾಜ್ಯದ ರಾಜ್ಯದ ಹೊರಗಿರುವ ಲೇಖಕರು ಬಂದು ಒಂದು ಹೊಸ ಸಂದೇಶವನ್ನು ಈ ನೆಲದಿಂದ ಮತ್ತೆ ನಾಡಿಗೆ ಪಸರಿಸುವಂತ ಆಗಲಿ ಅನ್ನೋ ಉದ್ದೇಶ ನಂದಿತ್ತು. ಭಾಳ ಮುಖ್ಯವಾಗಿ ಮಹಿಳಾ ಶೋಷಣೆ, ಅಸ್ಪೃಶ್ಯತಾ ಆಚರಣೆ, ದಲಿತ ದೌರ್ಜನ್ಯ, ಇದೆಲ್ಲ ಒಂದು ಸಾಮಾಜಿಕ ವಿಘಟನೆ ಕೆಲಸಗಳು ಹೆಚ್ಚು ತಲೆ ಎತ್ತಾ ಇರೋದ್ರಿಂದ ಅದಕ್ಕೊಂದು ವೈಚಾರಿಕ ಪ್ರಜ್ಞೆ, ಒಂದು ಹೊಳವು ಮತ್ತೆ ಮತ್ತೆ ಪ್ರತಿಪಾದನೆ ಮಾಡಬೇಕು. ಯಾಕೆ ಹೇಳ್ತೇನೆ ಅಂದರೆ, ಮನೆಯಲ್ಲಿ ನಿತ್ಯ ಕಸ ಹೊಡಿತಾರೆ, ತಿಂಗಳಿಗೋ ಎರಡು ತಿಂಗಳು ಕಸ ಹೊಡೆದ್ರೆ ಮನೆಯಲ್ಲಿ ಹೊಲಸಾಗ್ತದೆ. ಹಾಗೆ ಸಮಾಜ ಸುಧಾರಕರು, ಪ್ರಾಧ್ಯಾಪಕರು, ಸಾಹಿತಿಗಳು, ಚಿಂತಕರು ಅನ್ನೋರು ನಿತ್ಯ ಕಸ ಹೊಡಿಬೇಕು. ಸಮಾಜದಲ್ಲಿರೋ ನಿತ್ಯ ಹೊಲಸು ಯಾವುದಿದೆ ಅದನ್ನು ತೆಗೆದು ಹಾಕಲಿಕ್ಕೆ ಮಾತಾಡಬೇಕು, ಚಿಂತಿಸಬೇಕು, ಆಲೋಚಿಸಬೇಕು. ಸೊ ಆ ಹಿನ್ನೆಲೆಯಲ್ಲಿ ಹೊಸ ನೆಲೆ, ಹೊಸ ಚಿಂತನೆ ಒಂದು ಪ್ರಾರಂಭ ಆಗಲಿ ಅನ್ನೋ ನೆಲೆಯೊಳಗೆ ಈ ಕಾರ್ಯಕ್ರಮ ಮಾಡಿದ್ದೀವಿ.
ಹಾಗೆ ಮಹಾರಾಷ್ಟ್ರದಲ್ಲಿ ಬಂದಿರತಕ್ಕಂಥ ಪ್ಯಾಂಥರ್ಸ್ ಚಳವಳಿ ಆಗಲಿ, ಆಂಧ್ರದಲ್ಲಿ ಬಂದಿರತಕ್ಕಂಥ ವಿರಸಂ ಚಳವಳಿ ಆಗಲಿ, ಹಾಗೆ ಕನ್ನಡ ನಾಡಿನಲ್ಲಿ ಸಹಿತ ಬಂಡಾಯ ಸಾಹಿತ್ಯ ಚಳವಳಿ, ದಲಿತ ಸಾಹಿತ್ಯ ಚಳವಳಿ, ಅದರ ಮುಂಚಿನ ಪ್ರಗತಿಶೀಲ ಸಾಹಿತ್ಯ ಚಳವಳಿ, ಜನಪರವಾದ ಜೀವಪರವಾದ ಜಾತ್ಯತೀತ ಸಿದ್ಧಾಂತಗಳನ್ನು ಕುರಿತು ಚಿಂತನ ಮಂಥನ ಮಾಡ್ತಾನೆ ಭಾಳ ದೊಡ್ಡ ಪ್ರಮಾಣದ ಒಳಗೆ ವಿಚಾರ ವಿಮರ್ಶೆ, ಸೃಜನಶೀಲ ಸೃಜನೇತರ ಕೃತಿಗಳನ್ನು ಹೊರಗೆ ತಂದರು. ನಾಟಕ ಸಾಹಿತ್ಯ ಬಂತು, ದೃಶ್ಯ ಮಾಧ್ಯಮಗಳಲ್ಲಿ ಬಂತು. ಅಂದರೆ ಒಂದು ಸಾಮಾಜಿಕ ಪರಿವರ್ತನೆಗೆ ದೊಡ್ಡ ಪ್ರಮಾಣದ ಕಾಣಿಕೆಯನ್ನು ಅವತ್ತು ಕೊಟ್ಟಿತ್ತು. ಸೊ ಆ ಥರದ ಸೂಚನೆಗಳು ಇವತ್ತು ಕಾಣ್ತಾ ಇದ್ದಾವೆ. ಒಂದು ವೇದಿಕೆ ರಾಜ್ಯದಾದ್ಯಂತ ಇಲ್ಲ ಇವತ್ತು. ಆದರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಹಲವಾರು ಜನ ತಮ್ಮ ತಮ್ಮ ನೆಲೆಗಳಲ್ಲಿ, ತಮ್ಮ ತಮ್ಮ ಜಿಲ್ಲೆಗಳಲ್ಲಿ, ಸಣ್ಣ ಪುಟ್ಟ ಗುಂಪುಗಳಲ್ಲಿ ಚಟುವಟಿಕೆಗಳನ್ನು ಮಾಡ್ತಾಯಿದ್ರು. ಬಟ್ ಇವತ್ತು ಕಲಬುರಗಿ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದ ಮುಖ್ಯಸ್ಥರಾದ ಗೆಳೆಯ ಪೋತೆಯವರು ಮತ್ತು ಕಲಬುರಗಿ ವಿಶ್ವವಿದ್ಯಾಲಯದ ಕುಲಪತಿಗಳು ಭಾಳ ಕಾಳಜಿಯಿಂದ ಕರ್ನಾಟಕದ ರಾಜ್ಯದಾದ್ಯಂತ ಇರ್ತಕ್ಕಂಥ ಪ್ರಗತಿಪರ ಚಿಂತಕರನ್ನು ಎಲ್ಲರನ್ನೂ ಕರೆದು ಎರಡು ದಿನ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನನಗೊಂದು ಭರವಸೆ ಹುಟ್ಟಿದೆ, ಇವತ್ತಿನ ಸಾಮಾಜಿಕ ಸರ್ವಾಧಿಕಾರ, ಆರ್ಥಿಕ ಸರ್ವಾಧಿಕಾರ ಹಾಗೂ ಸಾಂಸ್ಕೃತಿಕ ಸರ್ವಾಧಿಕಾರ ನಮ್ಮ ಜನಜೀವನದ ಮೇಲೆ ದಾಳಿ ಮಾಡ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಸೃಜನಶೀಲ ಮನಸ್ಸುಗಳು ತಮ್ಮ ಸೃಜನ ಸೃಜನೇತರ ಕೃತಿಗಳ ಮೂಲಕ, ಸಾಹಿತ್ಯ ಕೃತಿಗಳ ಮೂಲಕ ಎಲ್ಲ ಕಲಾ ಮಾಧ್ಯಮದಲ್ಲಿ, ಸಾಹಿತ್ಯಿಕ ಮಾಧ್ಯಮದಲ್ಲಿ ಇವತ್ತಿನ ಸಂದರ್ಭವನ್ನು ಸರಿಯಾಗಿ ಗ್ರಹಿಸಿ ಅದನ್ನು ತಮ್ಮ ಕೃತಿಗಳ ಮೂಲಕ ಹೊರಹಾಕಿ ನಾಡಿನ ಜನತೆಯಲ್ಲಿ ಒಂದು ವೈಚಾರಿಕ ಕ್ರಾಂತಿಗೆ ಸ್ಫೂರ್ತಿಯಾಗೋಕ್ಕೆ ಅನುಕೂಲ ಆಗಬೇಕು. ಅಂಥ ಒಂದು ಪ್ರಾಯೋಗಿಕ ಪ್ರಯತ್ನ ಇಲ್ಲಿ ನಡೆದಿದೆ, ಪ್ರಾಥಮಿಕ ಪ್ರಯತ್ನ ಇಲ್ಲಿ ನಡೆದಿದೆ. ಇದು ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಿಗೂ, ಎಲ್ಲ ಸಾಹಿತ್ಯಿಕ ಸಾಂಸ್ಕೃತಿಕ ಸಂಸ್ಥೆಗಳಿಗೂ ಸ್ಫೂರ್ತಿಯಾಗಲಿ ಅಂತ ನಾನು ಇಷ್ಟಪಡ್ತೀನಿ.
ಈ ಸಂವಾದ ಅಂತಕ್ಕಂಥದ್ದು ಏನದಲ್ಲ, ಬಹಳ ಸರಾಗವಾಗಿ ಚರ್ಚೆಗೆ ಆಸ್ಪದ ಕೊಡ್ತಕ್ಕಂಥ ಒಂದು ವೇದಿಕೆ. ಅದಕ್ಕಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನು ಪದೇ ಪದೇ ಇಲ್ಲಿ ಆಗಬೇಕು. ನಮ್ಮ ಹೈದ್ರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಿ ಪದೇ ಪದೇ ಆಗಬೇಕು. ಧಾರವಾಡದಲ್ಲಿ ಆಗ್ತಾಯಿತ್ತು, ಅದಾದಮೇಲೆ ಅದು ಬಹಳ ರಿಚೆಸ್ಟ್ ಕಾರ್ಯಕ್ರಮ ಧಾರವಾಡದಲ್ಲಿ. ನಾವು ಕಡಿಮೆ ಬಡ್ಜೆಟ್ನಲ್ಲಿ ಇದು ಮಾಡ್ತಾಯಿದ್ದೀವಿ ಅಂದರೆ ಬಹಳ ದೊಡ್ಡ ಕಾರ್ಯಕ್ರಮ ಇದು. ದೊಡ್ಡ ಕಡಿಮೆ ಬಜೆಟ್ನಲ್ಲಿ ದೊಡ್ಡದಾಗಿ ಏನೋ ಹೇಳೋಕೆ ಹೊರಟಿರ್ತಕ್ಕಂಥ ಒಂದು ಕಾರ್ಯಕ್ರಮ.
ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಯುವಜನರಿದ್ದಾರೆ. ಇಲ್ಲಿನ ಗುಲ್ಬರ್ಗಾ ಯೂನಿವರ್ಸಿಟಿಯ ಪಿ ಎಚ್ ಡಿ ಹುಡುಗರು ಇರ್ಬೋದು, ಅಥವಾ ಸ್ನಾತಕ ಎಮ್ ಎ ಓದ್ತಾ ಇರೋರು ಇರ್ಬೋದು, ಡಿಗ್ರಿ ಕಾಲೇಜಿನ ಮಕ್ಕಳು, ಬಿ ಎಡ್ ಕಾಲೇಜಿನ ಹುಡುಗರು ಹುಡುಗಿಯರು ಬಂದಿದ್ದರು. ಸೊ ಈ ಥರದ ಹೊಸ ತಲೆಮಾರು ನಮಗೆ ಸಿಗೋದಿದೆಯಲ್ಲ, ಇದೊಂದು ತುಂಬ ಪ್ಲಸ್ ಪಾಯಿಂಟು. ಮತ್ತು ನಮ್ಮ ಅಭಿಪ್ರಾಯಗಳನ್ನು ಮುಂದಿನ ತಲೆಮಾರಿಗೆ ತಿಳಿಸೋದು ತುಂಬ ಇಂಪಾರ್ಟೆಂಟು. ಕೇವಲ ಬರೆಯೋದ್ರಿಂದ ಜನಜಾಗೃತಿ ಮೂಡ್ಸೋಕ್ಕೆ ಸಾಧ್ಯ ಇಲ್ಲ, ಕೇವಲ ಭಾಷಣ ಮಾಡೋದ್ರಿಂದ ಆಗಲ್ಲ, ಕೇವಲ ಚಳುವಳಿಗಳಿಂದನೂ ಆಗಲ್ಲ, ಎಲ್ಲವೂ ಒಟ್ಟೊಟ್ಟಾಗಿ ಸಾಗಿದರೆ ಮಾತ್ರ ಆಗುತ್ತೆ.
ಇವತ್ತಿನ ಯುವಜನರಿಗೆ ಮಾಡೆಲ್ಗಳೇ ಇಲ್ಲ. ಅಂಥ ಸಂದರ್ಭದಲ್ಲಿ ಈ ಸಾಹಿತ್ಯೋತ್ಸವ ಏನನ್ನೋ ಅವರಿಗೆ ಕೊಡ್ತಾ ಇದೆ ಅಂತಂದರೆ, ಖಾಲಿ ಜಾಗಗಳನ್ನು ತುಂಬೋದಿರುತ್ತಲ್ಲ, ಅಂಥ ತುಂಬೋ ಕೆಲಸವನ್ನು ಈ ಸಾಹಿತ್ಯೋತ್ಸವ ಮಾಡ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ ಅಂತೇಳಿ.
ಯಾವುದೇ ಒಂದು ಸಮಾಜ ಅದೊಂದು ಹೊಸ ಆಲೋಚನೆಗೆ ತೆಗೆದುಕೊಳ್ಬೇಕು ಅಂತಂದರೆ ಅದು ಅನೇಕ ಬಗೆಯ ಚರ್ಚೆಗಳಿಗೆ ಮುಖಾಮುಖಿಯಾಗಬೇಕು. ಈಗ ಅನೇಕ ಬಗೆಯ ಚರ್ಚೆಗಳನ್ನು ಕೇಳಿಸ್ಕೊಂಡಾಗ ಅವ್ರ ಮನಸ್ಸಿನಲ್ಲಿ ನಡೆಯುವಂಥ ಒಂದು ಹೊಸ ತಾಕಲಾಟಗಳಿದ್ದಾವಲ್ಲ, ಅವು ಬೇರೆ ಬೇರೆ ಬರಹದ ದಿಕ್ಕುಗಳನ್ನು ಅವು ತೋರಿಸ್ಕೊಡ್ತಾ ಹೋಗ್ತವೆ.
ಬರೆಯುವವರ ಸಂಖ್ಯೆ ಹೆಚ್ಚಾಗಿದೆ, ಯುವ ಪ್ರತಿಭೆಗಳು ಹೊರಬರ್ತಾ ಇದ್ದಾವೆ. ಹೀಗಾಗಿ ಈ ಒಂದು ಸಾಹಿತ್ಯೋತ್ಸವದ ಮುಖಾಂತರ ನಾವು ಕರ್ನಾಟಕದಲ್ಲಿರುವಂಥ ಎಲ್ಲ ಪ್ರಮುಖ ಬರಹಗಾರರನ್ನು ಮತ್ತು ಪ್ರಮುಖ ಚಿಂತಕರನ್ನು, ಹಿರಿಯ ಸಾಹಿತಿಗಳನ್ನು ಮತ್ತು ಯುವ ಸಾಹಿತಿಗಳನ್ನು ಕರೆಯಿಸಿ ಅವರಿಂದ ಅನೇಕ ವೈವಿಧ್ಯಮಯವಾದಂಥ ವಿಷಯಗಳನ್ನು ನಮ್ಮ ಓದುಗ ಬಂಧುಗಳಿಗೆ ನೀಡಿದಾಗ ಅವರಿಗೆ ಇನ್ನೊಂದಿಷ್ಟು ಪ್ರೇರಣೆ ಸಿಗಲಿ ಮತ್ತು ಅನುಭವ ಬರಲಿ ಅನ್ನುವಂಥ ಕಾರಣಕ್ಕಾಗಿ ನಮ್ಮ ಕನ್ನಡ ಅಧ್ಯಯನ ಸಂಸ್ಥೆ ಇಂಥ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಜೊತೆಗೆ ಈ ಪ್ರಬಂಧ ಮಂಡನೆ ಸಹಿತ ನಾನು ನೋಡಿದೆ, ನಾಲ್ಕು ಭಾಷೆಗಳಲ್ಲಿ ಸಹಿತ ಅದ್ಭುತವಾಗಿ ಮೂಡಿಬಂದಿದೆ. ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಉರ್ದು ಆಗಿರ್ಬೋದು ಮತ್ತು ಕನ್ನಡ ಸಾಹಿತ್ಯ ಆಗಿರ್ಬೋದು, ಈ ನಾಲ್ಕು ಭಾಷೆಗಳಲ್ಲಿ ಸಹಿತ ಅದ್ಭುತವಾಗಿ ಪ್ರಬಂಧ ಮಂಡನೆಯನ್ನು ಮಾಡಿದ್ದಾರೆ. ಬೇರೆ ಬೇರೆ ವಿಷಯದ ನೆಲೆಗಳಲ್ಲಿ ಸಹಿತ ಪ್ರಬಂಧ ಮಂಡನೆ ಮಾಡಿದ್ದಕ್ಕೆ ಅದು ನಮಗೆ ತುಂಬ ಖುಷಿಯಾಗಿದೆ. ನಾನು ಸಹಿತ ಕನ್ನಡ ಕಬಡ್ಡಿ ಕಥಾ ಸಂಘದ ಹಾಸ್ಯದ ಒಳನೋಟಗಳ ಕುರಿತ ಬಗ್ಗೆ ನಾನು ಪ್ರಬಂಧ ಮಂಡನೆ ಮಾಡಿದ್ದೇನೆ, ಸಹ ತುಂಬ ಖುಷಿಯಾಗಿದೆ.
ಓದುಗರ ಸಂಖ್ಯೆ ಭಾಳ ಕಡಿಮೆ ಆಗ್ತದೆ. ಎಲ್ಲರ ಮೊಬೈಲ್ನಲ್ಲಿ ಕೂರೋದು, ಮೊಬೈಲ್ನಲ್ಲೇ ನೋಡೋದು, ಈ ಥರ ಒಂದು ಸಂಸ್ಕಾರ ಬೆಳೆದಿದೆ. ಅದನ್ನು ಬಿಟ್ಟು ಓದೋ ಸಂಸ್ಕೃತಿ ಆಗಬೇಕಂತ ನನ್ನ
ಈ ಗುಲ್ಬರ್ಗ ವಿಶ್ವವಿದ್ಯಾಲಯ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ವಿಶ್ವವಿದ್ಯಾಲಯ. ಇಂಥ ವಿಶ್ವವಿದ್ಯಾಲಯದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಈ ಒಂದು ಸಾಹಿತ್ಯ ಕಾರ್ಯಕ್ರಮಕ್ಕೆ ನಾವು ಬಂದಿರೋದ್ರಿಂದ ಈ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಕರ್ನಾಟಕದಲ್ಲಿನ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಲೇಖಕರುಗಳ ಪರಿಚಯ ನಮಗಾಗಿದೆ, ಕವಿಗಳ ಪರಿಚಯ ನಮಗಾಗಿದೆ. ಸಾಹಿತ್ಯ ಅಧ್ಯಯನ ವಿಭಾಗದ ವಿದ್ಯಾರ್ಥಿಗಳಾಗಿರೋದ್ರಿಂದ ನಾವು ಅವರನ್ನು ಪ್ರೇರಣೆಯಾಗಿಟ್ಟುಕೊಂಡು ಸಾಹಿತ್ಯದಲ್ಲಿ ನಮ್ಮನ್ನು ನಾವು ಹೇಗೆ ತೊಡಗಿಸ್ಕೊಳ್ಬೇಕು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ ಈ ಸಾಹಿತ್ಯೋತ್ಸವ.
This is a very uh, good initiative by Gulbarga University, Department of Kannada Studies in G U G, and uh, it has been, it is a very enjoyable experience. We, there was a session on poetry in Marathi, Kannada, Urdu and English, in which I was participated. I can see that all other sessions are also going on. And so this is on the whole a very good initiative. Thank you very much.
ಇಂತಹ ಸಾಹಿತ್ಯಿಕ ವಲಯವನ್ನು ಒಂದು ಕಡೆ ಸೇರಿಸುವಂಥದ್ದು ಏನಿದೆಯಲ್ಲ, ಅದು ಬಹಳ ತುಂಬ ಹರಸಾಹಸದ ಕೆಲಸ. ಅದು ನಮ್ಮ ಇಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬರುವಂಥ ಇಂತಹ ಸಾಹಿತ್ಯಿಕ ಚರ್ಚೆಗಳು ಈ ಥರ ಒಂದು ಗೋಷ್ಠಿಗಳನ್ನು ಇಟ್ಕೊಂಡು ಮಾಡ್ತಾ ಇದ್ದಾರಲ್ಲ, ಅದು ಬಹಳಷ್ಟು ಯುವ ಸಾಹಿತಿಗಳಿಗೆ ಮತ್ತು ಎಲ್ಲ ಸಾಹಿತಿಗಳಿಗೂ ಕೂಡ ಬಹಳಷ್ಟು ಅದು ಒಂದು ಮೆರುಗನ್ನು ತಂದುಕೊಟ್ಟಿರುವಂಥದ್ದು. ಯಾಕಂತಂದರೆ ಯಾವ ಗೋಷ್ಠಿಗಳನ್ನು ಇಲ್ಲಿ ತೆಗೆದು ಹಾಕೋ ಹಾಗಿಲ್ಲ, ಅಷ್ಟು ಅತ್ಯುತ್ತಮವಾದಂತಹ ಗೋಷ್ಠಿಗಳು ಈ ಸಾಹಿತ್ಯಿಕ ಹಬ್ಬದಲ್ಲಿ ಇಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಇಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂತಹ ಈ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಮತ್ತು ಕನ್ನಡ ಅಧ್ಯಯನ ವಿಭಾಗಕ್ಕೆ ಪೂರಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಪಡ್ತೇನೆ.
ಈ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಚನ್ನಣ್ಣ ವಾಲಿಕಾರವರು, ಬಿ ಶ್ಯಾಮ್ ಸುಂದರ್ ಅವರು, ಗೀತಾ ನಾಗಭೂಷಣ್ ಅವರು, ಇಂಥವರ ಸಾಹಿತ್ಯ ಕೂಡ ಇಲ್ಲಿ ಚರ್ಚೆ ಆಗಿದೆ. ಹೀಗಾಗಿ ಭಾಳ ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ಇಂಥದ್ದೊಂದು ವಿಚಾರ ಸಂಕಿರಣ ನಡಿಬೇಕಾಗಿರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲಿ ಇತ್ತು. ಆ ಮೂಲಕ ಇಲ್ಲೆಲ್ಲ ಸಾಹಿತಿಗಳನ್ನು ನೋಡುವಂಥದ್ದು ಮತ್ತು ಚರ್ಚೆ ಮಾಡುವಂಥದ್ದು, ಪಾಲ್ಗೊಳ್ಳುವಂಥದ್ದು ಏನಿದೆಯಲ್ಲ, ಒಟ್ಟಾರೆ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಿದೆ.
ಇವತ್ತಿನ ಸಂದರ್ಭದಲ್ಲಿ ಯುವ ಜನತೆಗೆ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು, ಸಾಹಿತ್ಯ ಅಂದರೆ ಏನು ಅಂತಕ್ಕಂಥ ವಿಚಾರಗಳನ್ನು ತಿಳಿಪಡಿಸ್ಲಿಕ್ಕಾಗಿ, ಆಮೇಲೆ ಸಾಹಿತ್ಯದಲ್ಲಿರ್ತಕ್ಕಂಥ ಒಳ ಅನುಭವಗಳನ್ನು, ಅಂತರಾಳದ ವಿಚಾರಗಳನ್ನು ತಿಳಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡುವ ಹಿನ್ನೆಲೆಯಾಗಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಇದನ್ನು ನೋಡಿದರೆ ನನಗೇನು ಅನ್ನಿಸ್ತು ಅಂತಂದರೆ, ಜೈಪುರದಲ್ಲಿ ಪ್ರತಿ ವರ್ಷ ಸಾಹಿತ್ಯೋತ್ಸವ ಮಾಡ್ತಾರೆ. ಜೈಪುರ ಮಾದರಿಯನ್ನು ಇಟ್ಕೊಂಡು ಅಥವಾ ಧಾರವಾಡದ ಸಾಹಿತ್ಯ ಸಂಭ್ರಮ ಒಂದು ಮಾದರಿಯನ್ನಾಗಿಟ್ಟುಕೊಂಡು ಕನ್ನಡ ಅಧ್ಯಯನ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರೊಫೆಸರ್ ಎಚ್ ಟಿ ಪೋತೆ ಅವರು ಅವರು ಅದರ ಮಾದರಿ ಇಟ್ಕೊಂಡು ಇಲ್ಲಿ ಎರಡು ದಿನಗಳ ಮಾಡಿದ್ದಾರೆ. ನಿಜಕ್ಕೂ ಇದು ಭಾಳ ಚೆನ್ನಾಗಿ ಆಯಿತು ಅಂತ ಅನ್ನಿಸ್ತದೆ.
ಇದು ಕರ್ನಾಟಕದಲ್ಲಿ ಇತ್ತೀಚೆಗೆ ನಡೆದಿರುವಂಥ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಎರಡು ದಿನಗಳ ಕಾಲ ಬೇರೆ ಬೇರೆ ನೆಲೆಯಿಂದ ಬಂದಿರತಕ್ಕಂಥ ಸಾಹಿತಿಗಳಿಗೆ ಇರುವುದಕ್ಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ಪುಸ್ತಕ ಮಳಿಗೆ, ಪುಸ್ತಕ ಖರೀದಿಗೆ ಅನುಕೂಲ ಇತ್ಯಾದಿಗಳನ್ನು ಕನ್ನಡ ಅಧ್ಯಯನ ಸಂಸ್ಥೆ ಮತ್ತು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಮಾಡಿದ್ದು ತುಂಬ ಶ್ಲಾಘನೀಯ ಕಾರ್ಯ. ಸಾಹಿತಿಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲದ ಹಾಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತಿರುವುದಕ್ಕೆ ಸಾಹಿತಿಗಳಿಗೂ, ಲೇಖಕರಿಗೂ, ಇತರ ಆಸಕ್ತರಿಗೂ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಪ್ರಭಾರ ಕುಲಪತಿ ಪ್ರೊಫೆಸರ್ ಜಿ ಶ್ರೀರಾಮುಲು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. Rajendra Chenni, Amaresha Nugudoni, Honnu Siddharth, H S Anupama, D S Chougale, Channabasayya Hiremath, Chaluvaraju, Siddanagouda Patil, K Sharada, Tarini Subhadayini, Jana Tejashree, Vikrama Visaji, Balasaheb Lokapura, Meenakshi Bali, I S Vidyasagar, G N Mohan, Mogalli Ganesh, S Rashmi, Devu Pattar, Dastagir Sab Dinni, Y B Himmadi, Vasudhendra, K Ravindranath ಸೇರಿದಂತೆ ನಾಡಿನ ಹಲವು ಸಾಹಿತಿಗಳು, ಸಂಶೋಧಕರು, ಪ್ರಗತಿಪರ ಚಿಂತಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕೇಳಿದ್ರಲ್ಲ ವೀಕ್ಷಕರೇ, ಎರಡು ದಿನಗಳ ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಸಾಹಿತಿಗಳು ಮತ್ತು ವಿದ್ಯಾರ್ಥಿಗಳು ಏನೆಲ್ಲ ಹೇಳಿದರು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina ಡಾಟ್ ಕಾಮ್ ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.